ಸ್ನೇಹಿತರೆ, ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೀನಿ. ನಾಳೆ ದಿವಸ ಜೂನ್ ತಿಂಗಳ ಕಾಲು ಹಾಕ್ತಾ ಇದೆ. ನಾಳೆ ಒಂದನೇ ತಾರೀಕು, ಜೂನ್ ಒಂದನೇ ತಾರೀಕು ಏನೇನು ವಿಶೇಷತೆಗಳನ್ನು ತಂದದ, ಜೂನ್ ಒಂದನೇ ತಾರೀಕು ರವಿವಾರ ಯಾವ ಯಾವ ಯೋಗವನ್ನು ತರ್ತಾ ಇದೆ, ಏನೇನು ವಿಶೇಷತೆ ಅದ ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲು ಪಂಚಾಂಗವನ್ನು ಅಧ್ಯಯನ ಮಾಡೋಣ. ವಿಶ್ವಾವಸುನಾಮ ಸಂವತ್ಸರೇ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠ ಮಾಸೆ ಶುಕ್ಲ ಪಕ್ಷೆ. ನಾಳೆ ದಿವಸ ವಿಶೇಷವಾಗಿ ಷಷ್ಠಿ ತಿಥಿ ರವಿವಾರ, ಆಶ್ಲೇಷ ನಕ್ಷತ್ರ, ಧ್ರುವಯೋಗ, ಕೌಲವಕರಣ. ಅದಕ್ಕಾಗಿ ನಾಳೆ ದಿವಸ ರವಿವಾರ ದಿವಸ ಆಶ್ಲೇಷ ನಕ್ಷತ್ರ, ಧ್ರುವಯೋಗ. ಧ್ರುವಯೋಗ ನಮಗೆ ಎಲ್ಲಿವರೆಗೂ ಅದ ಅಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದವರೆಗೆ ಧ್ರುವಯೋಗ ಅದ. ನಂತರ ವ್ಯಾಘಾತ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ನಾಳೆ ದಿವಸ ಏನು ವಸ್ತುಗಳನ್ನ ಕೊಂಡುಕೊಳ್ಳಿಕ್ಕೆ ಅಷ್ಟೊಂದು ಒಳ್ಳೆಯ ದಿನ ಅಂತ ಹೇಳೋದಿಲ್ಲ, ಯಾಕಂದರೆ ಅಶುಭ ದಿನ ಅಂತ ಪಂಚಾಂಗಕರ್ತರು ಸ್ಪಷ್ಟವಾಗಿ ಹೇಳ್ತಾರೆ. ಇನ್ನು ನಾಳೆಯ ವಿಶೇಷತೆ ಏನು ಅಂದರೆ, ಆಶ್ಲೇಷ ನಕ್ಷತ್ರ ಇರೋದ್ರಿಂದ ಯಾರ ಜಾತಕದಲ್ಲಿ ಕಾಳಸರ್ಪದೋಷ ಅದ, ಸಾಮಾನ್ಯವಾಗಿ ರಾಹು ದೋಷ, ಕಾಳ ಸರ್ಪದೋಷ, ರಾಹು ಕೇತುಗಳಿಂದ ಬರುವಂಥ ಏನು ಕಾಳದ ಸರ್ಪದೋಷ ಇರ್ತದಲ್ಲ, ಆ ದೋಷಕ್ಕಾಗಿ ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂತಿದ್ದರೆ, ಹೋಮ ಹವನವನ್ನು ಮಾಡಿಸ್ಬೇಕು ಅಂತಿದ್ದರೆ, ನಾಳೆ ದಿವಸ ವಿಶೇಷವಾಗಿ ರವಿವಾರ ಆಶ್ಲೇಷ ನಕ್ಷತ್ರ ಇರೋದ್ರಿಂದ ನಾಳೆ ಷಷ್ಠಿ ತಿಥಿ ಕೂಡ ಇದೆ. ಒಳ್ಳೆ ಬಹಳಷ್ಟು ಎಲ್ಲ ರೀತಿಯಿಂದ ಕಾಳಸರ್ಪದೋಷ ಪರಿಹಾರಕ್ಕಾಗಿ ಹೋಮ ಮಾಡಿಸ್ಬೇಕಂತಿದ್ರೆ ಹೋಮ ಪರಿಹಾರ, ಯಾವುದೇ ರೀತಿಯ ಪರಿಹಾರ ಇದ್ದರೂ ಕೂಡ ಮಾಡಿಸ್ಬೋದು. ಸುಬ್ರಹ್ಮಣ್ಯನ ದರ್ಶನವನ್ನು ಕೂಡ ನಾಳೆ ದಿವಸ ಮಾಡಬಹುದು. ನಾಳೆ ದಿವಸನೇ ಯಾಕೆ ಮಾಡಿಸಂತ ಹೇಳ್ತೀನಿ ಅಂದರೆ, ಎಲ್ಲ ಯೋಗಗಳು ಕೂಡಿ ಬಂದದ. ಅಷ್ಟೇ ಅಲ್ಲ, ಭೂಮಿ ಮೇಲೆ ಅಗ್ನಿವಾಸ ಇರಬೇಕು. ಹೋಮ ಹವನ ಮಾಡಿದಾಗ ಅಗ್ನಿವಾಸ ಭೂಮಿ ಮೇಲೆ ಇದ್ದರೆ ಆಗ ನಾವು ಮಾಡಿದಂಥ ಹೋಮ ಹವನಗಳು ಯಶಸ್ಸನ್ನು ಕೊಡ್ತದೆ ಅಂತ ಹೇಳ್ತೀವಿ. ಅದಕ್ಕಾಗಿ ಅಗ್ನಿವಾಸ ಇರೋದ್ರಿಂದ ನಾಳೆ ಕಾಳಸರ್ಪದೋಷಕ್ಕೆ ಏನಾದರೂ ಹೋಮ ಹವನವನ್ನು ಮಾಡಿದರೆ ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತದೆ. ಇನ್ನು ಸಣ್ಣ ಮಕ್ಕಳು ಬಹಳಷ್ಟು ಕಿರಿಕಿರಿ ಮಾಡ್ತಾರೆ, ಬಹಳಷ್ಟು ಹಠ ಮಾಡ್ತಾರೆ. ಷಷ್ಠಿ ತಿಥಿ ಆಚರಣೆ ಮಾಡೋರು ನಾಳೆ ದಿವಸ ರವಿವಾರ ದಿವಸ ಮಾಡ್ಬೋದು. ನಾಗಪೂಜೆಯನ್ನು ಮಾಡೋದ್ರಿಂದ ಕೂಡ ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತದೆ ನಾಳೆ ದಿವಸ. ಷಷ್ಠಿ ತಿಥಿ ನಮಗೆ ರಾತ್ರಿ ಏಳು ಗಂಟೆ ಐವತ್ತು ನಿಮಿಷದವರೆಗೆ ಇರೋದ್ರಿಂದ ಷಷ್ಠಿ ತಿಥಿ ಪೂರ್ಣ ಅದ. ಅಂದರೆ ಸೂರ್ಯೋದಯದಿಂದ ಸೂರ್ಯ ಅಸ್ತದವರೆಗೂ ಕೂಡ ನಮಗೆ ನಂತರ ಸಪ್ತಮಿ ತಿಥಿ ಕಾಲ ಆಗ್ತದೆ. ಆಶ್ಲೇಷ ನಕ್ಷತ್ರ ಕೂಡ ನಮಗೆ ರಾತ್ರಿ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷದವರೆಗೆ ಕೂಡ ಅದ. ಹಿಂಗಿರೋದ್ರಿಂದ ಬಹಳಷ್ಟು ಸಮಯ ಕೂಡ ನಿಮಗೆ ಸಿಗ್ತದೆ. ಇನ್ನು ನಾಳೆ ಏನು ಏನೇನು ಖರೀದಿ ಮಾಡಬಹುದು ಅನ್ನೋದಾದರೆ, ಏನಾದರೂ ಮನೆಗೆ ಬೇಕಾಗಿರುವಂಥ ಸಣ್ಣ ಪುಟ್ಟ ಸಾಮಾನುಗಳನ್ನಾಗಿರ್ಬೋದು ಅಥವಾ ಕಿರಾಣಿ ಇಂತಹ ಸಾಮಾನುಗಳನ್ನು ಖರೀದಿ ಮಾಡ್ಬೋದು. ಮಹತ್ವದ ಯಾವುದೇ ವಸ್ತುಗಳನ್ನು ನಾಳೆ ದಿವಸ ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ನಾಳೆ ದಿವಸ ಆಶ್ಲೇಷ ನಕ್ಷತ್ರ ಮುಂದೆ ವ್ಯಾಘಾತ ಯೋಗ ಬರೋದ್ರಿಂದ ಅಷ್ಟೊಂದು ಒಳ್ಳೆಯದಲ್ಲ ಅಂತಲೇ ಹೇಳ್ತೇನೆ. ಇನ್ನು ನಾಳೆ ದಿವಸ ನಮಗೆ ಸೂರ್ಯೋದಯ ಆಗ್ತಾ ಇರೋದು ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ, ಸೂರ್ಯಾಸ್ತ ಏಳು ಗಂಟೆ ನಾಲ್ಕು ನಿಮಿಷಕ್ಕೆ. ಈ ರೀತಿ ಇರೋದ್ರಿಂದ ಮುಹೂರ್ತಗಳನ್ನು ಅಂದರೆ ಪೂಜಾ ಸಮಯ ಆಗಿರ್ಬೋದು, ಒಳ್ಳೆಯ ಮುಹೂರ್ತಗಳು ಯಾವ ಸಮಯದಲ್ಲಿ ಅದ ಅಂತ ಅನ್ನೋದನ್ನು ನೋಡೋಣ. ಇನ್ನು ರಾಹುಕಾಲವನ್ನು ಹೇಳ್ತೀನಿ, ಶುಭ ಕೆಲಸವನ್ನು ಮಾಡಬೇಡ್ರಿ. ಸಾಯಂಕಾಲ ಐದು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಏಳು ಗಂಟೆ ನಾಲ್ಕು ನಿಮಿಷದವರೆಗೆ ನಮಗೆ ರಾಹುಕಾಲ ಇರೋದ್ರಿಂದ ಆ ಸಮಯದಲ್ಲಿ ಯಾವುದೇ ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಪುನಸ್ಕಾರ ಮಾಡೋರಿಗೆ ಬ್ರಾಹ್ಮಿ ಮುಹೂರ್ತ ಹೇಳ್ತೀನಿ. ನಾಲ್ಕು ಗಂಟೆ ಹತ್ತು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೈದು ನಿಮಿಷ ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಇನ್ನು ಬೆಳಗ್ಗೆ ಇನ್ನೂ ಒಂದು ಮುಹೂರ್ತದ ಬ್ರಾಹ್ಮಿ ಮುಹೂರ್ತದ ಹತ್ತಿರದಲ್ಲೇ ಇರುವಂಥ ಐದು ಗಂಟೆ ನಲವತ್ತೈದು ನಿಮಿಷದಿಂದ ಆರು ಗಂಟೆ ನಲವತ್ತು ನಿಮಿಷದವರೆಗೆ ಇದು ಕೂಡ ಬಹಳ ಬಹಳಷ್ಟು ಒಳ್ಳೆಯ ಯೋಗಗಳನ್ನ ನಮಗೆ ಪ್ರಾಪ್ತಿಯಾಗಲೇ ಇರ್ತದೆ. ಅದ ನಂತರ ನಮಗೆ ಸಿಗ್ತಾ ಇರೋದು ಐದು ಗಂಟೆ ಐವತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಐದು ನಿಮಿಷದವರೆಗೆ ಇದು ಕೂಡ ನಮಗೆ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಇದಾದಮೇಲೆ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆ ನಲವತ್ತು ನಿಮಿಷದವರೆಗೆ ಕೂಡ ಚಲೋದಂತ ಹೇಳ್ತೀನಿ. ಸಿಂಹಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ರವಿವಾರ ದಿವಸ ಪ್ರಯಾಣವನ್ನು ಮಾಡಬೇಕು ಅಂದರೆ ದಿಕ್ಷೂಲ ಇರೋದು ಪೂರ್ವ ಪಶ್ಚಿಮ ದಿಕ್ಕಿಗೆ ಅಂತ ಹೇಳ್ತೀವಿ. ಪಶ್ಚಿಮ ದಿಕ್ಕಿಗೆ ರವಿವಾರ ದಿವಸ ದಿಕ್ಷೂಲ ಇರೋದ್ರಿಂದ ಆ ಒಂದು ಸಮಯವನ್ನು ಬಿಟ್ಟು, ಅಂದರೆ ನೀವು ಪಶ್ಚಿಮ ದಿಕ್ಕಿಗೆ ಹೋಗಬೇಕು. ನೀವು ಎಲ್ಲಿ ಸ್ಥಿತರಿರ್ತೀರೋ, ಯಾ ನೀವು ನಿಮ್ಮ ಮನೆಯಲ್ಲಿ ಇದ್ದಾಗ ನಿಮ್ಮ ಮನೆಯಿಂದ ನೀವು ಪಶ್ಚಿಮ ದಿಕ್ಕಿಗೆ ಹೋಗೋದಾದರೆ ಮೊದಲು ಬೇರೆ ಅಂದರೆ ಪೂರ್ವ ಆಗಿರ್ಬೋದು, ಪೂರ್ವ ದಿಕ್ಕಿಗೆ ಹೋಗಿ ನಂತರ ಪಶ್ಚಿಮ ದಿಕ್ಕಿಗೆ ಹೋಗ್ರಿ. ನಾಳೆ ಉತ್ತರ ದಿಕ್ಕಿಗೂ ಕೂಡ ರಾಹುವಿನ ವಾಸ ಇರೋದ್ರಿಂದ ನಾವು ಅದನ್ನು ಹಿಂಬದಿಯನ್ನು ಮಾಡಿಕೊಂಡು ಪ್ರಯಾಣವನ್ನು ಮಾಡಬೇಕು. ಎದುರಲ್ಲಿ ಅಂದರೆ ರಾಹುವಿನ ಎದುರಲ್ಲಿ ನಾವು ಹೋಗಬಾರ್ದು. ಅದಕ್ಕಾಗಿ ರಾಹುವಿನ ಹಿಂಬದಿಯಿಂದ ನಾವು ಪ್ರಯಾಣವನ್ನು ಮಾಡಬಹುದು. ರಾಹುವಿನ ವಾಸ ಉತ್ತರ ದಿಕ್ಕಿಗದ, ದಿಕ್ಷೂಲ ಇರೋದು ಪಶ್ಚಿಮ ದಿಕ್ಕು. ಅದಕ್ಕಾಗಿ ಆ ಎರಡೂ ದಿಕ್ಕನ್ನು ನಾಳೆಯ ದಿವಸ ಬಿಟ್ಟು ನೀವು ಪೂರ್ವಕ್ಕೆ, ಬಹಳಷ್ಟು ಚಂದ್ರನ ವಾಸ ಪೂರ್ವಕ್ಕದ, ನಂತರ ಸ್ವಲ್ಪ ಪೂರ್ವ ದಿಕ್ಕಿಗೆ ತಿರುಗಿ ನಂತರ ನೀವು ಪಶ್ಚಿಮ ದಿಕ್ಕಿಗೆ ಪ್ರಯಾಣವನ್ನು ಮಾಡ್ಬೋದು. ಇನ್ನು ಚಂದ್ರನ ಬಲ, ಚಂದ್ರ ನಿತ್ಯ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ, ಅಂದರೆ ಒಂದು ರಾಶಿಯಿಂದ ಒಂದು ರಾಶಿಗೆ ಇಪ್ಪತ್ನಾಲ್ಕು ತಾಸಿನಲ್ಲಿ ಅಥವಾ ಈ ರೀತಿ ನಲವತ್ತೆಂಟು ಗಂಟೆ ಈ ರೀತಿ ತೆಗೆದುಕೊಳ್ತಾನೆ. ಆ ಚಂದ್ರನ ರಾಶಿ ಸಂಚಾರ, ಯಾವ ರಾಶಿಗೆ ಅವನು ಪ ಪ್ರವೇಶವನ್ನು ಮಾಡ್ತಾನೆ ಅದ್ರ ಮೇಲೆ ನಾವು ಚಂದ್ರಬಲವನ್ನು ಹೇಳಬೇಕಾಗ್ತದೆ. ನಾಳೆ ಈ ದಿವಸ ಚಂದ್ರಬಲ ಇರೋದು ವೃಷಭ ರಾಶಿ, ಕರ್ಕ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ ಮತ್ತು ಕುಂಭರಾಶಿಗೆ ಅತ್ಯಂತ ಒಳ್ಳೆಯ ಚಂದ್ರಬಲ ಅದ. ಆ ಚಂದ್ರಬಲ ಇದ್ದಾಗ ಮಾಡಿದಂಥ ಕೆಲಸಗಳು ಯಶಸ್ಸನ್ನು ಕೊಡ್ತದೆ. ಇನ್ನು ನಕ್ಷತ್ರಗಳ ಬಲ ಬೇಕು ನಮಗೆ, ಅದಕ್ಕೆ ತಾರಾಬಲ ಅಂತ ಹೇಳ್ತೀವಿ. ತಾರಾಬಲ ಇರೋದು ನಕ್ಷತ್ರಗಳಿಗೆ. ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ರೋಹಿಣಿ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುಷ್ಯ ನಕ್ಷತ್ರ, ಮಘ ನಕ್ಷತ್ರ, ಪೂರ್ವ ಫಾಲ್ಗುಣಿ ನಕ್ಷತ್ರ, ಹಸ್ತ ನಕ್ಷತ್ರ, ಸ್ವಾತಿ ನಕ್ಷತ್ರ, ಅನುರಾಧ ನಕ್ಷತ್ರ, ಮೂಲ ನಕ್ಷತ್ರ, ಪೂರ್ವ ಆಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಶತಭಿಷ ಮತ್ತು ಉತ್ತರ ಭಾದ್ರಪದ ಈ ನಕ್ಷತ್ರಗಳಿಗೆ ತಾರಾಬಲ ಅದ. ಈ ರೀತಿಯಾಗಿ ನಾಳೆ ದಿವಸದ ಪಂಚಾಂಗದ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.